ಕೊನೆಗೂ ಗಿಲ್ಲಿ ಫ್ಯಾಮಿಲಿ Bigg Boss Kannada Season 12ರ ಮನೆಯೊಳಗಡೆ ಎಂಟ್ರಿ ಆಗಿದೆ. ಗಿಲ್ಲಿ ಅವರ ತಂದೆ ಹಾಗೇನೆ ತಾಯಿ ಇಬ್ರು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಬಂದಿದ್ದಾರೆ. ಸಖತ್ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಎಪಿಸೋಡ್ ಅಂತಾನೆ ಹೇಳಬಹುದು. ಬೇರೆಯವರ ಫ್ಯಾಮಿಲಿ ಬಂದಾಗ್ಲೇನೆ ಗಿಲ್ಲಿ ಬಗ್ಗೆ ಅಷ್ಟೆಲ್ಲ ಚರ್ಚೆ ಆಗ್ತಾ ಇತ್ತು. ಇನ್ನು ಗಿಲ್ಲಿಯ ಫ್ಯಾಮಿಲಿ ಬಂದಿದೆ ಇವಾಗ. ಸೊ ಗಿಲ್ಲಿ ಫ್ಯಾಮಿಲಿಯವರು ಯಾರ ಬಗ್ಗೆ ಜಾಸ್ತಿ ಮಾತಾಡ್ತಾರೆ ಅನ್ನೋದನ್ನ ನೋಡೋದಕ್ಕೆ ನಾನಂತೂ ಸಖತ್ ಎಕ್ಸೈಟೆಡ್ ಆಗಿ ವೇಟ್ ಮಾಡ್ತಾ ಇದ್ದೀನಿ. ಹಾಗೇನೆ ಕಾವ್ಯ ಶೈವ ಅವರ ವಿಷಯವಾಗಿ ಏನೆಲ್ಲ ಹೇಳಬಹುದು, ಸೊ ಅದಕ್ಕೋಸ್ಕರ ಕೂಡ ವೇಟ್ ಮಾಡ್ತಾ ಇದ್ದೀನಿ. ಸಖತ್ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಪ್ರೋಮೋನ ಕಲರ್ಸ್ ಕನ್ನಡದವರು ಇವಾಗ ತಾನೇ ರಿಲೀಸ್ ಮಾಡಿದ್ದಾರೆ. ಪ್ರೋಮೋ ಅಂತೂ ಸಖತ್ ಪ್ರಾಮಿಸಿಂಗ್ ಆಗಿದೆ. 100% ಇವತ್ತಿನ ಎಪಿಸೋಡ್ ಏನಿದೆ ಮಸ್ತ್ ಆಗಿ TRP ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾಗಿ ಡೌಟ್ ಇಲ್ಲ ಅಂತಾನೆ ಅನ್ನಿಸ್ತಾ ಇದೆ. ಈ ಹಿಂದಿನ ಒಂದು ದಿನಗಳು ಅಂದ್ರೆ ಇವಾಗ ಫ್ಯಾಮಿಲಿ ವೀಕ್ ಸ್ಟಾರ್ಟ್ ಆಗಿದಿಲ್ವಾ, ಈ ದಿನಗಳಲ್ಲೇನೆ ಒಳ್ಳೆ TRP ಬರ್ತಾ ಇತ್ತು. ಅದರಲ್ಲೂ ಕೂಡ ಇವಾಗ ಗಿಲ್ಲಿ ನಟ ಸಖತ್ ಪಾಪ್ಯುಲಾರಿಟಿನ ಗೇನ್ ಮಾಡ್ಕೊಂಡಿರುವಂತಹ ಗಿಲ್ಲಿ ನಟ ಅವರ ಫ್ಯಾಮಿಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋದ್ರಿಂದ 100% ನನ್ಗನ್ನಿಸ್ತಾ ಇದೆ ನಿನ್ನೆ ಎಷ್ಟು ವ್ಯೂವರ್ಸ್ ಇದ್ರೋ ಅದಕ್ಕಿಂತ ಡಬಲ್ ಆಗುವಂತಹ ಚಾನ್ಸಸ್ ಇದ್ದೇ ಇದೆ ಅಂತ ನನ್ಗೆ ಅನಿಸಿಕೆ. ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ವೋಟಿಂಗ್ ಲೈನ್ಸ್ ಅಲ್ಲೂ ಕೂಡ ಇವಾಗ ಗಿಲ್ಲಿ ಅವರಿಗೆ ಜಾಸ್ತಿ ಓಟುಗಳು ಬರ್ತಾ ಇದಾವೆ. ಇವರ ಫ್ಯಾಮಿಲಿ ಬಂದು ಹೋದ್ಮೇಲೆ ಏನೆಲ್ಲ ಬದಲಾವಣೆ ಆಗುತ್ತೆ ಅದನ್ನು ಕೂಡ ವೇಟ್ ಮಾಡಿ ನೋಡೋಣ. ಬಟ್ ಇಲ್ಲಿ ಗಿಲ್ಲಿ ಅವರ ತಂದೆಯವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದ ಹಾಗೇನೆ ಫಾಲ್ಸ್ ಕೊಟ್ಟಿದ್ರು ಎಲ್ರಿಗೂ ಕೂಡ. ಗಿಲ್ಲಿಗಂತೂ ಸರಿಯಾಗಿನೇ ಬಾರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಬರುವಾಗ್ಲೇನೆ ಒಂದು ಕೋಲನ್ನ ತಗೊಂಡೇನೆ ಬಂದಿದ್ರು, ಗಿಲ್ಲಿಗೆ ಸರಿಯಾಗಿನೇ ಬಾರ್ಸಾಕ್ಬಿಟ್ಟಿದ್ದಾರೆ. ಇದಾದ ನಂತರ ಗಿಲ್ಲಿ ಅವರ ತಾಯಿಯವರ ಎಂಟ್ರಿ ಆಗುತ್ತೆ. ಸೊ ಅವರ ತಾಯಿಯನ್ನ ಮನೆಯಲ್ಲಿ ಯಾವ ರೀತಿಯಾಗಿ ರೇಗಿಸ್ತಾ ಇದ್ನೋ ಗಿಲ್ಲಿ, ಅದೇ ರೀತಿಯಾಗಿ ಬಿಗ್ ಬಾಸ್ ನಂತಹ ಒಂದು ದೊಡ್ಡ ವೇದಿಕೆನಲ್ಲಿ ಅಂತಹ ಒಂದು ಬಿಗ್ ಬಾಸ್ ಮನೆಯಲ್ಲೂ ಕೂಡ ಸೇಮ್ ಅದೇ ಒಂದು ರೇಗಿಸ್ಕೊಂಡು ಸಖತ್ ಫನ್ ಮಾಡ್ಕೊಂಡಿದ್ದ ಗಿಲ್ಲಿ. ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕಂತಂದ್ರೆ ಇವಾಗ ಪ್ರೋಮೋ ಅಂದ್ರೆ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಪ್ರೋಮೋ ಏನಿತ್ತು ಅದರಲ್ಲೂ ಕೂಡ ಗಿಲ್ಲಿ ಅವರ ತಾಯಿಯನ್ನ ಜಾಸ್ತಿ ರೇಗಿಸ್ತಾನೆ ಇದ್ದ. ಇಲ್ಲೂ ಕೂಡ ಅದೇ ರೀತಿಯಾಗಿತ್ತು. ಒಂದ್ ರೀತಿಯಾಗಿ ಈ ಒಂದು ಫ್ಯಾಮಿಲಿಯನ್ನ ನೋಡೋದಕ್ಕೆ ಸಖತ್ ಖುಷಿ ಆಗ್ತದೆ. ಎಲ್ಲಾ ಫ್ಯಾಮಿಲಿಗಳು ಕೂಡ ಸೂಪರ್ ಆಗಿನೇ ಇದಾವೆ. ಬಟ್ ಗಿಲ್ಲಿ ಫ್ಯಾಮಿಲಿ ಅಂತ ಹೇಳಿದ ತಕ್ಷಣ ತುಂಬಾ ಜನ ಗಿಲ್ಲಿ ಅವರನ್ನ ಇಷ್ಟಪಡ್ತಾ ಇರೋದ್ರಿಂದ ಸೊ ಇನ್ನು ಕೂಡ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾರೆ ತುಂಬಾ ಜನ. ಯಾರು ಇವರ ಫ್ಯಾನ್ಸ್ ಇರ್ತಾರೋ ಅವರು. ನೀವು ಯಾವುದೇ ಒಂದು ಪೋಲನ್ನು ಹಾಕಿ ಅದರಲ್ಲಿ ಒಂದು 100 ಕಮೆಂಟ್ಸ್ ಬಂದ್ರೆ ಒಂದು 80ರಿಂದ 90 ಕಮೆಂಟ್ಸ್ ಗಿಲ್ಲಿ ಬಗ್ಗೆನೇ ಇರ್ತಾ ಇತ್ತು. ಸೊ ಆ ರೀತಿಯಾದಂತಹ ಒಂದು ಹವಾನ ಕ್ರಿಯೇಟ್ ಮಾಡಿರುವಂತಹ ಗಿಲ್ಲಿ ಅವರ ಫ್ಯಾಮಿಲಿ ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದೆ. ನನಗಂತೂ ಸಖತ್ ಖುಷಿ ಆಯ್ತು. ನಿಮ್ಗೆ ಖುಷಿ ಆಯ್ತಾ ಇಲ್ವಾ? ಹಾಗೇನೆ ಗಿಲ್ಲಿ ಅವರ ಫ್ಯಾಮಿಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋದ್ರಿಂದ ಕಾವ್ಯ ಅವರ ಬಗ್ಗೆ ಏನ್ ಹೇಳಬಹುದು ಅಂತ ನಿಮ್ಗೆ ಅನ್ಸುತ್ತೆ? ಕಾವ್ಯ ಅವರ ಜೊತೆ ಇಲ್ಲಿ ಗಿಲ್ಲಿ ಅವ್ರು ನಡ್ಕೊಳ್ತಾ ಇರುವಂತಹ ರೀತಿಯ ಬಗ್ಗೆ ಏನಾದರೂ ಸಿಟ್ಟಾಗಬಹುದಾ? ಹಾಗೆ ಮಾಡಬೇಡ ಅಂತ ಸಜೆಷನ್ ಅನ್ನ ಕೊಡಬಹುದಾ? ಅಥವಾ ಅಶ್ವಿನಿ ಅವರ ಜೊತೆ ಆಗ್ತಾ ಇರುವಂತಹ ಈ ಹಿಂದೆ ಆಗ್ತಾ ಇದ್ದಂತಹ ಜಗಳಕ್ಕೆ ಏನಾದರೂ ಹೇಳಬಹುದಾ? ನಿಮ್ಮ ಪ್ರಕಾರ ಗಿಲ್ಲಿ ಫ್ಯಾಮಿಲಿಯ ಫೇವ್ರೇಟ್ ಯಾರಾಗಿರ್ತಾರೆ? ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಗಿಲ್ಲಿ ಫ್ಯಾಮಿಲಿಯ ಫೇವ್ರೇಟ್ ಆಗಿರ್ತಾರೆ ರಕ್ಷಿತಾ ಶೆಟ್ಟಿ ಅಂತ ಅನಿಸ್ತಾ ಇದೆ. ನಿಮ್ಗೆ ಯಾರು ಇರಬಹುದು ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.